ನಮಸ್ಕಾರ. ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕೆ ಸಾಧ್ಯನೇ ಇಲ್ಲ. ಈಗ ಎಕ್ಸಾಂಪಲ್, ಈ ನಮ್ಮ ದೇಶದ ಲೋಕಸಭೆ ಎಲೆಕ್ಷನ್ಸ್, ನಮ್ಮ ದೇಶದ ರಾಜಕೀಯ ಎಲೆಕ್ಷನ್ ರಿಸಲ್ಟ್ಸ್ ನೋಡಿದ್ರಲ್ಲ, ಅತಂತ್ರ ಪರಿಸ್ಥಿತಿಯಲ್ಲಿ ಪಕ್ಷಗಳು ಬಂದು ಕೂತ್ಕೊಂಡಿದ್ದಾವೆ. ಯಾವ ಪಕ್ಷಕ್ಕೂ ಪೂರ್ಣ ಬಹುಮತ ಬಂದಿಲ್ಲ. ಯಾಕೆ ಅಂದರೆ ಹೇಳ್ತೀನಲ್ಲ, ದೇವ್ರಿಗೆ ಒಪ್ಸಕ್ಕೆ ಸಾಧ್ಯನೇ ಇಲ್ಲ, ಭಗವಂತನ ಮೆಚ್ಚೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಜನಗಳನ್ನ ಮೆಚ್ಚಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಲಕ್ಷ್ಮಿ ಎಲ್ಲರಿಗೂ ಯಾಕೆ ಒಲಿಯಲ್ಲ? ಲಕ್ಷ್ಮಿ ಅಂದರೆ ಇಲ್ಲಿ ದುಡ್ಡು. ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದರೂ ಶ್ರೀಮಂತರು ಯಾಕೆ ಆಗ್ತಿಲ್ಲ? ಬಡವರು ಬಡವರಾಗೇ ಇದ್ದಾರೆ. Middle class peoples, lower middle class peoples ಬಡವರು ಬಡವರಾಗಿದ್ದಾರೆ. ಬೆಳಗಿನ ಜಾವ 4 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದರೂ ಬಡವರು ಬಡವರೇ ಆಗಿದ್ದಾರೆ. ಹೈಯರ್ ಕ್ಲಾಸ್ ಪೀಪಲ್ಸ್ ಅಂದರೆ ಶ್ರೀಮಂತರು, ಈ ಕ್ಲಾಸ್ 1 ದರ್ಜೆಯಲ್ಲಿರೋರು, ರಾಜಕೀಯದವರು, ಫಿಲಿಮ್ ಲ್ಯಾಂಡಲ್ಲಿರೋರು, ಉದ್ಯಮಿಗಳು, ಇವ್ರು ಯಾಕೆ ಶ್ರೀಮಂತರು ಶ್ರೀಮಂತರು ಆಗ್ತಾನೇ ಇರ್ತಾರೆ? ಬಡವರು ಬಡವರಾಗೆ ಯಾಕಿರ್ತಾರೆ? ನಾವು ಮಾಡುವ ಉದ್ಯೋಗ, ನಾವು ಮಾಡುವ ವ್ಯಾಪಾರ, ನಾವು ಮಾಡುವ ಕೃಷಿ ವ್ಯವಸಾಯ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ನಾವು ಮಾಡುವ ಆಯ್ಕೆಗಳು, ಕೆಲಸ ಆಗ್ಬೋದು, ಉದ್ಯೋಗ, ವ್ಯಾಪಾರ ಆಗ್ಬೋದು, ಬಿಸ್ನೆಸ್ಸು, ವ್ಯವಸಾಯ ಆಗ್ಬೋದು, ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ ಹೊರತು ಯಾವ ಜ್ಯೋತಿಷಿಗಳು, ಯಾವ ಪುರೋಹಿತರು, ಯಾವ ಅರ್ಚಕರು, ಯಾವ ಸ್ವಾಮೀಜಿಗಳು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಇವರೇನು ನಿಮ್ಮನ್ನು ಮಿರಾಕಲ್ಲಾಗಿ ಮಾಡಲ್ಲ, ಇವರೇನು ದೇವರುಗಳಲ್ಲ. ಅರ್ಥ ಮಾಡ್ಕೊಳ್ಳಿ. ಇವ್ರನ್ನೆಲ್ಲ ಮಾರ್ಗದರ್ಶನಕ್ಕಾಗಿ ಇಟ್ಕೊಬೇಕಷ್ಟೆ, ಗೈಡ್ ಮಾಡೋದಕ್ಕೆ ಇಟ್ಕೊಬೇಕು. ನೀವು ಇವ್ರ ಮೇಲೆ ಹೋಗಿ ಡಿಪೆಂಡ್ ಆಗಿಬಿಟ್ಟು ಆ ಮಂತ್ರ, ಆ ಪೂಜೆ, ಆ ವ್ರತ, ಈ ದೇವಸ್ಥಾನ, ಆ ದೇವಸ್ಥಾನ, ಕಂಡು ಕಂಡು ದೇವಸ್ಥಾನ, ಕಂಡು ಕಂಡು ಮಂತ್ರ, ಕಂಡು ಕಂಡು ಪೂಜೆ, ಕಂಡು ಕಂಡು ವ್ರತ, ಉರುಳು ಸೇವೆ, ಪಾದಯಾತ್ರೆ, ಹೋಮ, ಯಾಗ, ಯಜ್ಞ, ಉಪವಾಸ, ಕ್ಷೇತ್ರ ದರ್ಶನ ಅಂತ ಹೋಗ್ತಿದ್ರೆ ಹೋಗ್ತಾನೇ ಇರ್ತೀರ, ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಇವನ್ನ ಮಾಡ್ರಿ ಅಂದರೂ ಜನಗಳು ಬೈಕಂತೀರ, ಮಾಡಬೇಡ್ರಿ ಅಂದರೂ ಜನಗಳು ಬೈಕಂತೀರ. ಏನು ಸ್ವಾಮಿ, ಯಾವ ಮಂತ್ರ ಹೇಳ್ಕೊಂಡ್ರು ಬರಲ್ಲ, ಯಾವ ಪೂಜೆ ಮಾಡ್ಕೊಂಡ್ರು ಬರಲ್ಲ, ಯಾವ ವ್ರತ ಪೂಜೆ ದೇವಸ್ಥಾನ ಕಂಡು ಕಂಡು ದರ್ಶನ ಎಲ್ಲ ವ್ರತ ಉಪವಾಸ ಯಾಗ ಯಜ್ಞ ಎಲ್ಲ ಮಾಡಿದ್ದೀವಿ, ದೇವರೆಲ್ಲದನ್ನು ಹೇಳ್ರಿ ನೋಡೋಣ, ಎಳ್ಕೊಂಬರ್ರಿ ನೋಡೋಣ ದೇವ್ರನ್ನ ಅನ್ನೋ ಲೆವೆಲಿಗೆ ಬಂದುಬಿಟ್ಟಿದ್ದಾರೆ ಜನ. ತಪ್ಪು ಅನ್ನಲ್ಲ, ಈಗಿನ ಪರಿಸ್ಥಿತಿಗಳು ಹಂಗಿದ್ದಾವೆ. ಅದಕ್ಕೆ ಕಲಿಯುಗದಲ್ಲಿ ದುಡ್ಡಿಗೆ ಭಾಳ ಪ್ರಾಶಸ್ತ್ಯತೆ ಇದೆ. ದುಡ್ಡಿದ್ರೇ ಜೀವನ. ಆರೋಗ್ಯ ಮತ್ತು ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡ್ಕೊಂಡು ಹೋದಲ್ಲಿ ಮಾತ್ರ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಮಾಡ್ರಿ ಅಂತಂದ್ರೂ ಬೈಕಂತೀರ, ಮಾಡಬೇಡ್ರಿ ಅಂದ್ರೂ ಬೈಕಂತೀರ. ಅರ್ಥ ಆಯ್ತಾ? ಅದಕ್ಕೆ ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚೋಕ್ಕಾಗಲ್ಲ. ಇವತ್ತು ದೇಶದಲ್ಲಿ ರಾಜಕೀಯ ಭವಿಷ್ಯ ಈ ರೀತಿ ಅತಂತ್ರ ಯಾಕಾಯಿತು ಅಂದರೆ ನಾವೇ ಕಾರಣ. ಜನ ಮನಸ್ಸು ಮಾಡಿದರೆ ಒಂದು ಪಕ್ಷನ ಹೊರ ಹೊಮ್ಮಿಸ್ಬೋದಾಗಿತ್ತು. ಜನ ಮನಸ್ಸು ಮಾಡಿದರೆ ಯಾವುದೇ ಪಕ್ಷ ಆಗಲಿ, BJP, Congress, JDS, ಅರ್ಥ ಆಯ್ತಾ, NDA, INDA, others, ಅದು ಬರಲ್ಲ. ಯಾವುದೇ ಪಕ್ಷ. ಇದು ನಿಮ್ಮ ಓಟು ನಿಮ್ಮ ಹಕ್ಕು, ನಿಮ್ಮ ಓಟು ನಿಮ್ಮ ಹಕ್ಕು. ಯಾರಿಗೆ ಬೇಕಾದರೂ ಓಟು ಮಾಡ್ಬೋದು, ಪ್ರಜಾಪ್ರಭುತ್ವ. ಓಟು ಸೀಕ್ರೆಟಾಗಿ ಇಟ್ಕೊಂಡು ಮಾಡ್ಬೋದು, ಅವರವ್ರ ವೈಯಕ್ತಿಕ. ಇದೇ ಪಕ್ಷ ಬರಬೇಕು ಅದೇ ಪಕ್ಷ ಬರಬೇಕು ಅಂತ ಏನಿಲ್ಲ. ಒಂದು ಪಕ್ಷನ ಹೊರ ಹೊಮ್ಮಿಸ್ ಅಂತ ಶಕ್ತಿ ತಾಕತ್ತು ಜನಗಳಲ್ಲಿ ಮಾತ್ರ ಇರೋದು, ರಾಜಕಾರಣಿಗಳಿಗಿರಲ್ಲ. ಜನಗಳು ಮನಸ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ಬೋದಾಗಿತ್ತು. ಇಲ್ಲಿ ಅತಂತ್ರ ಪರಿಸ್ಥಿತಿ ಬಂದಿದೆ. ಮುಂದೆ ನೋಡಿ ಏನೇನು ಬದಲಾವಣೆಗಳಾಗಬಹುದು. ಇನ್ನು ಈ ಫಾರಿನ್ನಲ್ಲಿ ಲಕ್ಷ್ಮಿ ಅಂದರೆ ಯಾರು ಅಂತ ಕೇಳ್ತಾರೆ ಗುರುಗಳೇ ಅಂತ. ನಮ್ಮ ದೇಶದಲ್ಲಿ ಲಕ್ಷ್ಮಿ ಅಂದರೆ ನಮಗೆ ದುಡ್ಡು ಇದ್ದಂಗೆ, ಅರ್ಥ ಆಯ್ತಾ? ಫಾರಿನ್ ಕಂಟ್ರೀಸ್ ಯಾಕೆ ಅಷ್ಟಕ್ಕೊಂದು ಡೆವಲಪ್ ಆಗಿದ್ದಾವೆ, ಇಂಡಿಯಾ ಯಾಕೆ ಡೆವಲಪ್ ಆಗಿಲ್ಲ ಅಂದರೆ, ಫಾರಿನ್ನಲ್ಲಿ ಭೂಪಟಕ್ಕೆ ನಾವು ವಾಸ್ತು ಅಂತ ಹಾಕಿದಾಗ ಈಶಾನ್ಯ ಮೂಲೆ ನಾರ್ತ್ ಈಸ್ಟಲ್ಲಿ ಅವ್ರಿಗೆ ಸಮುದ್ರ ಬಂದಿದೆ. ನಮಗೆ ನಾರ್ತ್ ಈಸ್ಟ್ ಈಶಾನ್ಯ ಮೂಲೆಯಲ್ಲಿ ಬೆಟ್ಟ ಗುಡ್ಡ, ಕಲ್ಲು ಮಣ್ಣುಗಳು ಇವೆಲ್ಲ ಬಂದಿರೋದ್ರಿಂದ ಡೆವಲಪ್ಮೆಂಟ್ಸ್ ಇಲ್ಲ ಅಂತ ವಾಸ್ತು ಪ್ರಕಾರ ಹೇಳ್ತೀವಿ. ಬಟ್ ಈಗ ಮೊದಲಿಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಇಂಡಿಯಾ ಫುಲ್ ಡೆವಲಪ್ಮೆಂಟ್ ಆಗಿದೆ, ಅದರಲ್ಲೇನು ಮಾತೇ ಇಲ್ಲ. ಅರ್ಥ ಆಯ್ತಾ? ಹಂಗೆ ಈಗ ಯಾಕೆ ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಗಂಡ ಹೆಂಡತಿ ಜಗಳ, ಮನಸ್ತಾಪ, ಭಿನ್ನಾಭಿಪ್ರಾಯ ಜಗಳ. ಇವತ್ತು ಮದುವೆಗಳು ಮಾಡ್ಕೊಂಡ್ರೆ 100 ಮದುವೆಗಳು ಮಾಡ್ಕೊಂಡ್ರೆ 70 ಮದುವೆಗಳು ಕಿತ್ತೋಗ್ತಿದ್ದಾವೆ. ಡೈವರ್ಸು, ವಿಚ್ಛೇದನ, ಕಲಹ, ಮನೆಗಳಲ್ಲಿ ಕೌಟುಂಬಿಕ ಕಲಹ ಯಾಕೆ ಬರ್ತಿದೆ ಅಂದರೆ, ನಾವು ಮಾಡ್ಕೊಳ ಸ್ವಯಂಕೃತ ಅಪರಾಧಗಳು. ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ಎಷ್ಟು ದುಡಿದ್ರೂ ಕಷ್ಟಪಟ್ಟು ಬೆವರು ಸುರಿಸಿ ಕೈಗತ್ತುತ್ತಿಲ್ಲ ಬಾಯಿಗತ್ತುತ್ತಿಲ್ಲ ಅಂದರೆ ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ನಾವು ಮಾಡ್ಕೊಳ ಸ್ವಯಂಕೃತ ಅಪರಾಧಗಳಿಗೆ ಯಾರಿಗೂ ದೂಷಣೆ ಮಾಡೋಂಗಿಲ್ಲ. ಅರ್ಥ ಆಯ್ತಾ? ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಯಾರನ್ನೂ ದೂಷಣೆ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಸಾಲಬಾಧೆ ಸಮಸ್ಯೆಗೆ, ನಮ್ಮ ಬಡತನಕ್ಕೆ, ನಮ್ಮ ಶ್ರೀಮಂತಿಕೆಗೆ, ಅರ್ಥ ಆಯ್ತಾ? ಗಂಡ ಹೆಂಡತಿ ಸಮಸ್ಯೆ, ಜಗಳ, ದೂರ ದೂರ ಆಗಿದ್ದೀರ ಅಂದರೆ ದುಡ್ಡಿನ ಸಮಸ್ಯೆ, ಸೈಟು, ಮನೆ, ಭೂಮಿ, ಮಠ, ಬಂಗಾರ, ಕಾರು ಎಲ್ಲ ಮಾರ್ಕೊಂಡಿದ್ದೀರಂದರೆ ಅವ್ರವ್ರ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಿರ್ತಾರೆ. ಯಾರಿಗೂ ಇಲ್ಲಿ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾರನ್ನೂ ಬೈಯೋಕ್ಕಾಗಲ್ಲ, ಯಾರನ್ನೂ ದೂಷಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಮಸ್ಯೆಗೆ ನೀವೇ ಕಾರಣ, ನಿಮ್ಮ ದುಃಖಕ್ಕೆ ನೀವೇ ಕಾರಣ, ನಿಮ್ಮ ಶ್ರೀಮಂತಿಕೆಗೆ ನೀವೇ ಕಾರಣ, ನಿಮ್ಮ ದುಡ್ಡಿನ ಸಮಸ್ಯೆಗೆ ನೀವೇ ಕಾರಣ, ನಿಮ್ಮ ಐಷಾರಾಮಿ ಜೀವನಕ್ಕೆ ನೀವೇ ಕಾರಣ, ನಿಮ್ಮ ಲಾಸ್ ಆಗಿದ್ದೀರ ಅಂದರೆ ಅದಕ್ಕೆ ನೀವೇ ಕಾರಣ. ಈಗ ಒಬ್ಬ ಮನುಷ್ಯ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಮಾಡಿದಾಗ ಹೇಳ್ಕಣಲ್ಲ, ನನ್ನ ಹತ್ರ ಕೋಟಿಗಟ್ಟಲೆ ದುಡ್ಡು ಐತೆ, ನೂರಾರು ಕೋಟಿ ಐತೆ ಅಂತ ಹೇಳ್ಕಣಲ್ಲ. ಅದೇ ಕಷ್ಟ ಬಂದುಬಿಟ್ರೆ ಸಾಕು, ಕಂಡು ಕಂಡು ಜ್ಯೋತಿಷಿಗಳು, ಕಂಡು ಕಂಡು ಅರ್ಚಕರು, ಕಂಡು ಕಂಡು ಪುರೋಹಿತರು, ಕಂಡು ಕಂಡು ಸ್ವಾಮೀಜಿ, ಆ ದೇವಸ್ಥಾನ ಈ ದೇವಸ್ಥಾನ, ಆ ಪೂಜೆ ಯಾಗ ವ್ರತ ಅಂತ ಹೋಗ್ತಾರೆ. ಅವೇನು ವರ್ಕ್ ಆಗಲ್ಲ, ಬೈಕಣದು, ಯಾವ ದೇವರಿಲ್ಲ, ಪೂಜೆ ಇಲ್ಲ, ಮಂತ್ರ ಇಲ್ಲ ಅಂತ. ನಾವು ಮಾಡ್ಕಣ ಸ್ವಯಂಕೃತ ಅಪರಾಧಗಳಿಗೆ ಯಾರನ್ನೂ ದೂಷಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಇನ್ನು ದಾನ ಧರ್ಮಗಳು ಮಾಡಿ ಅಂತೀನಿ. ನಾವು ದುಡಿದಂಥ ದುಡ್ಡಿನಲ್ಲಿ 1%, ಕೇವಲ 1% ತಿಂಗಳಿಗೆ ನಾವು ಎಷ್ಟನ್ನು ದುಡಿಲಿ 1% ದಾನ ಮಾಡಿದಾಗ ಮಾತ್ರ ಭಗವಂತನಿಗೆ ಮೆಚ್ಚೋಕ್ಕೆ ಸಾಧ್ಯ. ನಾವು ಮಾಡುವ ಉದ್ಯೋಗ, ನಾವು ಮಾಡುವ ಕೆಲಸ, ನಾವು ಮಾಡುವ ವ್ಯಾಪಾರ, ನಾವು ಮಾಡುವ ಕೃಷಿ ವ್ಯವಸಾಯದಲ್ಲಿ ದೇವ್ರನ್ನ ಕಾಣ್ರಿ ಅಂತೀವಿ. ದುಡ್ದಿದ್ದ ದುಡ್ಡೆಲ್ಲ ತಗೊಂಡೋಗಿ ದಾನ ಮಾಡಿದರೆ ಬೀದಿಗೆ ಬಂದು ನಿಂತ್ಕೊಂತೀರ. ಎಷ್ಟು ಮಾಡಬೇಕು ದಾನ ಧರ್ಮಗಳು ಅಷ್ಟು ಮಾಡಬೇಕು. ಅರ್ಥ ಆಯ್ತಾ? ಇಲ್ಲಿ ನಾವು ಯಾರಿಗೂ ದೂಷಣೆ ಮಾಡೋಂಗಿಲ್ಲ. ಲಕ್ಷ್ಮಿ ಯಾಕೆ ಎಲ್ಲರಿಗೂ ಒಲಿಯಲ್ಲ ಅಂದರೆ, ಸ್ವಯಂಕೃತ ಅಪರಾಧ ಮಾಡಿದಾಗ ದುಡ್ಡು ಆಕಾಶದಿಂದ ಉದುರಲ್ಲ. ಮಂತ್ರ, ಪೂಜೆ, ಯಾಗ, ಯಜ್ಞ, ಹೋಮ, ಹವನ, ದರ್ಶನ ಮಾಡಿದರೂ ಆಕಾಶದಿಂದ ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದಾಗ ಮಾತ್ರ ನಮಗೆ ಪೂರ್ಣ ಫಲ ಬರಲಿಕ್ಕೆ ಸಾಧ್ಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಇದೇ ನೀವು ನನಗೆ ಕೊಡುವ ಕಾಣಿಕೆ. ನಮಸ್ಕಾರ.